ಯಥೋ ಧರ್ಮಸ್ತಥೋ ಜಯ. ಎಲ್ಲಿ ಧರ್ಮವಿರುತ್ತದೋ ಅಲ್ಲಿ ಜಯವಿರುತ್ತದೆ. ನಾವು ಮಾಡುವ ಕರ್ಮಗಳಿಗೆ ತಕ್ಕಂತೆ ಧರ್ಮ ನಮ್ಮನ್ನು ಕಾಪಾಡುತ್ತದೆ. ಧರ್ಮದ ಹೆಸರಿನಲ್ಲಿ ನಡೆಯುವ ಅಧರ್ಮವನ್ನು ಧರ್ಮವೇ ಸುಡುತ್ತದೆ. ಈ ಮಾತಿಗೊಂದು ಉದಾಹರಣೆಯನ್ನು ಮುಂದಕ್ಕೆ ಹೇಳುತ್ತಾ ಹೋಗುತ್ತೇನೆ, ಬನ್ನಿ. ನಮಸ್ತೆ ವೀಕ್ಷಕರೇ, ಕಾಲಚಕ್ರ ಯಾರನ್ನೂ ಬಿಟ್ಟಿಲ್ಲ ಎಂಬುದು ನಿಮಗೆಲ್ಲ ಗೊತ್ತೇ ಇದೆ. ಅದು ಕಡು ಬಡವನನ್ನು ಬಿಟ್ಟಿಲ್ಲ, ಅಗರ್ಭ ಶ್ರೀಮಂತನನ್ನು ಬಿಟ್ಟಿಲ್ಲ, ಧರ್ಮಸ್ಥಳದಲ್ಲಿ ನಡೆದಾಡುವ ದೇವರನ್ನೂ ಬಿಟ್ಟಿಲ್ಲ. ಹೌದು, ನಿಮಗೆಲ್ಲ ಗೊತ್ತೇ ಇದೆ ಸೌಜನ್ಯ ಎಂಬ ಹೆಣ್ಣಿನ ಶಕ್ತಿ. ಆಕೆಯನ್ನ ದೇವಿ ಸ್ವರೂಪಿ ಅಂತ ಜನ ಕರೆಯೋದು ಸುಮ್ಮನೆ ಅಲ್ಲ. ಪ್ರತಿ ಹಂತದಲ್ಲೂ ವಿರೋಧಿ ಬಣವನ್ನ ಸದೆ ಬಡಿಯುತ್ತಲೇ ಬಂದ ಶಕ್ತಿ ಅವಳು. ಈ ವಿಚಾರದಲ್ಲಿ ಧರ್ಮೋದ್ಯಮಿ ಹೆಗ್ಡೆ ಪ್ರತಿದಿನ ದುಸ್ಥಿತಿಯನ್ನು ಎದುರಿಸುತ್ತಿರುವುದು ವಿಚಿತ್ರವಾದರೂ ಸತ್ಯ. ತನ್ನ ರಾಜಕೀಯ ಮತ್ತು ದುಡ್ಡಿನ ಬಲದಿಂದ ಎಷ್ಟೇ ದರ್ಪ ತೋರಿಸುತ್ತಾ ಹೋದರೂ ತಾನು ಪದೇ ಪದೇ ಸೋಲುತ್ತಿರುವುದು ನಿಮಗೆಲ್ಲ ತಿಳಿದೇ ಇದೆ. ಇನ್ನು ರಾಜಕೀಯವಂತೂ ಸೌಜನ್ಯಾಳ ಶಾಪದಿಂದ ನೆಲಕ್ಕೆ ಉರುಳುತ್ತಿದೆ. ಯಾವಾಗ ಧರ್ಮಾಧಿಕಾರಿಯ ಸತ್ಯ ವಿಚಾರಗಳು ಜಗತ್ತಿಗೆ ತಿಳಿಯಲು ಆರಂಭಿಸಿತೋ ಅಲ್ಲಿಂದ ಜನರು ಮಾತನಾಡುವ ಮಂಜುನಾಥ ಎಂದೇ ಪ್ರಸಿದ್ಧಿಯಾದ ಧರ್ಮಾಧಿಕಾರಿಯನ್ನ ಪ್ರಶ್ನೆ ಮಾಡುತ್ತಲೇ ಇದ್ದಾರೆ, ನ್ಯಾಯವನ್ನು ಕೇಳುತ್ತಾನೆ ಇದ್ದಾರೆ. ಆದರೆ ಇದು ಯಾವುದಕ್ಕೂ ಧರ್ಮಾಧಿಕಾರಿಯ ಉತ್ತರ ಇಲ್ಲ. ಈ ಹಿಂದೆ ಯಾವುದೇ ಶುಭಾರಂಭ ಕಾರ್ಯಕ್ರಮಗಳು ನಡೆಯಬೇಕಾದರೂ ಧರ್ಮಾಧಿಕಾರಿಯ ಆಶೀರ್ವಾದ ಇದ್ದರೆ ಸಾಕು, ಇನ್ನು ಕಾರ್ಯಕ್ರಮಕ್ಕೆ ಬಂದರು ಎಂದರೆ ಸಾಕ್ಷಾತ್ ಮಂಜುನಾಥನೇ ಬಂದಂತೆ. ಆದರೆ ಒಂದು ಹೆಣ್ಣಿನ ಶಾಪ ಯುಗ ಯುಗಾಂತರಗಳಿಂದ ಎಂತೆಂತಹ ರಾಜರುಗಳನ್ನೇ ಬಲಿ ಪಡೆದಿದೆ, ಎಷ್ಟೋ ಯುದ್ಧಗಳಿಗೆ ಕಾರಣವಾಗಿದೆ. ಅದೇ ರೀತಿ ಈ ಕಲಿಯುಗದಲ್ಲಿ ಧರ್ಮಾಧಿಕಾರಿಗೂ ಕೂಡ ಹೆಣ್ಣಿನ ಶಾಪ ಕಾಡುತ್ತಲೇ ಇದೆ. ಹೌದು ವೀಕ್ಷಕರೇ, ದೇವಮಾನವನಾಗಿದ್ದ ವ್ಯಕ್ತಿ ಇಂದು ಯಾರಿಗೂ ಬೇಡದ ಪರಿಸ್ಥಿತಿಗೆ ತಲುಪಿದ್ದಾನೆ. ಯಾವ ವ್ಯಕ್ತಿ ಬಂದಾಗ ಮಂಜುನಾಥ ಎನ್ನುತ್ತಿದ್ದರೋ ಆ ವ್ಯಕ್ತಿ ಬಂದರೆ ಕಾರ್ಯಕ್ರಮವೇ ರದ್ದು ಎನ್ನುತ್ತಿದ್ದಾರೆ.
ದಾನಗಳಲ್ಲೇ ಹೆಸರುವಾಸಿಯಾಗಿರುವ ಧರ್ಮಾಧಿಕಾರಿಯನ್ನ ಇಂದು ಅಂಗಾಂಗ ದಾನದ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಕರೆದದ್ದಕ್ಕೆ ಕಾರ್ಯಕ್ರಮವನ್ನೇ ರದ್ದು ಮಾಡಿರುವ ಘಟನೆಯೊಂದು ನಡೆದಿದೆ. ಹೌದು, ಸುಮಾರು ವರ್ಷಗಳಿಂದ ಆರೋಗ್ಯದ ಪಾಲನೆಗಾಗಿ ವರ್ಷಕ್ಕೊಂದು ಕಾರ್ಯಕ್ರಮವನ್ನ ಅಳದಂಗಡಿಯ ಗ್ರಾಮದಲ್ಲಿ ಯುವಕ ತಂಡವೊಂದು ಜೊತೆಗೂಡಿ ನಡೆಸುತ್ತಾ ಬಂದಿತ್ತು. ಪ್ರತಿ ವರ್ಷದಂತೆ ಈ ಬಾರಿ ಅಂಗಾಂಗ ದಾನ ಮಾಡುವ ಕಾರ್ಯಕ್ರಮ ಹಮ್ಮಿಕೊಂಡಿತ್ತು. ಅಂದರೆ ತಮ್ಮ ಮರಣದ ನಂತರದಲ್ಲಿ ಉಪಯುಕ್ತವಾಗುವ ಅಂಗಾಂಗವನ್ನ ಅಗತ್ಯವಿರುವ ಇನ್ನೊಬ್ಬ ವ್ಯಕ್ತಿಗೆ ನೀಡಬಹುದು ಎಂಬುದನ್ನು ಬಾಂಡ್ ಮೂಲಕ ಸಹಿ ಮಾಡಿ ಸಂಬಂಧಪಟ್ಟವರಿಗೆ ನೀಡಿ ಮರಣದ ನಂತರವೂ ಸಾರ್ಥಕತೆಯನ್ನು ಪಡೆಯುವ ಕಾರ್ಯಕ್ರಮಕ್ಕೆ ತಯಾರಾಗಿತ್ತು. ಆದರೆ ಯಾವ ಧರ್ಮಾಧಿಕಾರಿ ಆ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಬರುತ್ತಾರೆ ಎಂದು ತಿಳಿಯಿತೋ ಆ ವ್ಯಕ್ತಿ ಅತಿಥಿಯಾಗಿ ಬರುವ ಕಾರ್ಯಕ್ರಮದಲ್ಲಿ ನಾವು ಯಾರೂ ಭಾಗವಹಿಸುವುದಿಲ್ಲ, ಅಂತ ವ್ಯಕ್ತಿ ಇದ್ದರೆ ನಮ್ಮ ದಾನಕ್ಕೆ ಅರ್ಥವೇ ಇರುವುದಿಲ್ಲ ಎಂದು ಕಾರ್ಯಕ್ರಮವನ್ನೇ ರದ್ದು ಮಾಡಿರುತ್ತಾರೆ. ಇದಕ್ಕೆ ಹೇಳೋದು ಧರ್ಮ ಎಂಬುದು ಯಾರನ್ನೂ ಬಿಟ್ಟಿಲ್ಲ. ಧರ್ಮ ತಪ್ಪಿದರೆ ಎಂತವನನ್ನು ಧರ್ಮ ಸುಟ್ಟು ಬಿಡುತ್ತದೆ ಎಂಬುದಕ್ಕೆ ಈ ವ್ಯಕ್ತಿ ಜೀವಂತ ಉದಾಹರಣೆಯಾಗಿರುತ್ತಾರೆ. ಒಳಿತು ಮಾಡು ಮನುಷ್ಯ ನೀನು, ಇರೋದು ಮೂರು ದಿವಸ. ಧರ್ಮದ ಹೆಸರಿನಲ್ಲಿ ನಡೆಯುವ ಮೋಸದ ಕಾರ್ಯವನ್ನು ಬೆಂಬಲಿಸುವ ರಾಜಕಾರಣಿಗಳೇ, ನೀವು ತಯಾರಾಗಿರಿ. ಎಲ್ಲರ ಕಾಲೆಳೆಯುತ್ತದೆ ಕಾಲ. ಕಾಲಾಯ ತಸ್ಮೈ ನಮಃ.